ಮಿಥುನ ರಾಶಿ ಜೆಮಿನಾಯ್ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಭವಿಷ್ಯ. ಮಿಥುನ, ಮೃಗಶಿರ ಮೂರು ನಾಲ್ಕು, ಆರ್ದ್ರ, ಪುನರ್ವಸು ಒಂದು ಮೂರು. ಒಟ್ಟು ಭವಿಷ್ಯ. ಎರಡು ಸಾವಿರದ ಇಪ್ಪತ್ತಾರು ವರ್ಷ ಮಿಥುನ ರಾಶಿಯವರಿಗೆ ಬದಲಾವಣೆ, ಕಲಿಕೆ ಮತ್ತು ಬೆಳವಣಿಗೆಯ ವರ್ಷ. ಹೊಸ ಆಲೋಚನೆಗಳು, ಹೊಸ ಸಂಪರ್ಕಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ತಾಳ್ಮೆ ಮತ್ತು ನಿರಂತರ ಪ್ರಯತ್ನ ಮುಖ್ಯ. ಉದ್ಯೋಗ ಅಥವಾ ವ್ಯವಹಾರ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ವರ್ಗಾವಣೆ, ಪದೋನ್ನತಿ ಅಥವಾ ಹೊಸ ಕೆಲಸದ ಯೋಚನೆ ಸಾಧ್ಯ. ವ್ಯವಹಾರಸ್ಥರಿಗೆ ವರ್ಷ ಮಧ್ಯಭಾಗದ ನಂತರ ಲಾಭ ಹೆಚ್ಚಳ. ಮಾತಿನ ಜಾಣ್ಮೆ ಮತ್ತು ಸಂವಹನ ನಿಮ್ಮ ಬಲ. ಸಲಹೆ: ತ್ವರಿತ ನಿರ್ಧಾರಕ್ಕಿಂತ ಯೋಚಿಸಿ ಮುಂದುವರಿಯಿರಿ. ಹಣಕಾಸು. ಆದಾಯ ಸ್ಥಿರವಾಗಿರುತ್ತದೆ. ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣ ಅಗತ್ಯ. ವರ್ಷಾಂತ್ಯದಲ್ಲಿ ಉಳಿತಾಯ ಸಾಧ್ಯತೆ. ಹೂಡಿಕೆ ಮಾಡುವ ಮುನ್ನ ತಜ್ಞರ ಸಲಹೆ ಉತ್ತಮ. ಪ್ರೀತಿ, ವೈವಾಹಿಕ ಜೀವನ. ಅವಿವಾಹಿತರಿಗೆ ಉತ್ತಮ ಪರಿಚಯಗಳು. ವಿವಾಹ ಯೋಗ ಸಾಧ್ಯ, ವಿಶೇಷವಾಗಿ ಆಗಸ್ಟ್ ನಂತರ. ದಾಂಪತ್ಯ ಜೀವನದಲ್ಲಿ ಸಂವಹನ ಹೆಚ್ಚಿದರೆ ಸಂತೋಷ. ಸಣ್ಣ ತಪ್ಪುಗಳಿಂದ ದೊಡ್ಡ ವಿವಾದವಾಗದಂತೆ ಜಾಗ್ರತೆ. ಆರೋಗ್ಯ. ಸಾಮಾನ್ಯ ಆರೋಗ್ಯ ಉತ್ತಮ. ಮಾನಸಿಕ ಒತ್ತಡ, ನಿದ್ರಾಹೀನತೆ ಕಾಣಿಸಬಹುದು. ಯೋಗ, ಧ್ಯಾನ, ನಿಯಮಿತ ನಡೆಗೆ ಲಾಭಕರ. ಆಹಾರ ಕ್ರಮಕ್ಕೆ ಗಮನ ಕೊಡಿ. ಶಿಕ್ಷಣ, ಮಕ್ಕಳು. ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯಿಂದ ಯಶಸ್ಸು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಶ್ರಮ ಫಲ ಕೊಡುತ್ತದೆ. ಮಕ್ಕಳ ಸಾಧನೆ ಮನಸ್ಸಿಗೆ ಸಂತೋಷ. ಪರಿಹಾರಗಳು: ಬುಧವಾರ ಶ್ರೀ ಗಣೇಶ ಪೂಜೆ. ಹಸಿರು ಬಣ್ಣ ಧರಿಸುವುದು ಶುಭ. ಓಂ ಬುಧಾಯ ನಮಃ ಮಂತ್ರಜಪ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ. ಹಸಿರು ದಾಳಿಂಬೆ ಅಥವಾ ಮೂಂಗ್ ದಾಲ್ ದಾನ.